ಹಾಯ್ ಹಲೋ ನಮಸ್ತೆ. ಪವಿತ್ರ ಗೌಡಗೆ ಐದು ತಿಂಗಳಿಂದ ಮೆಸೇಜ್ ಮಾಡ್ತಾ ಇದ್ದ ರೇಣುಕಾಸ್ವಾಮಿ. ಹೌದು, ರೇಣುಕಾಸ್ವಾಮಿ ಚಾಟ್ ರಹಸ್ಯ ಇದೀಗ ಬಯಲಾಗಿದೆ. ಸ್ಯಾಂಡಲ್ವುಡ್ನ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹಾಗೂ ಗ್ಯಾಂಗ್ನಿಂದ ಇದೀಗ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿಯ ಹತ್ಯೆ ಪ್ರಕರಣಕ್ಕೆ ಇದೀಗ ಸಂಬಂಧಿಸಿದಂತೆ ಇದೀಗ ಪವಿತ್ರ ಗೌಡಗೆ ಮೆಸೇಜ್ ಮಾಡ್ತಿದ್ದಂತಹ ಒಂದು ರಹಸ್ಯ ಇದೀಗ ಬಯಲಾಗಿದೆ. ಹೌದು, ಮೃತ ರೇಣುಕಾಸ್ವಾಮಿ ಕಳೆದ ಐದು ತಿಂಗಳಿಂದ ಪವಿತ್ರಾಗೆ ಮೆಸೇಜ್ ಮಾಡ್ತಿದ್ದ. ಸೊ ಫೆಬ್ರವರಿಯಿಂದ ಸುಮಾರು ಎರಡುನೂರಕ್ಕೂ ಹೆಚ್ಚು ಮೆಸೇಜ್ಗಳು ಬಂದಿದ್ವು. ಎಲ್ಲ ಮೆಸೇಜ್ಗಳು ಕೂಡ ಇದೀಗ ಅಶ್ಲೀಲವಾಗಿದೆ ಎಂದು ತನಿಖೆಯ ವೇಳೆಯಲ್ಲಿ ಇದೀಗ ಬಯಲಾಗಿದೆ. ರೇಣುಕಾಸ್ವಾಮಿ ಅಷ್ಟೊಂದು ಮೆಸೇಜನ್ನು ಮಾಡ್ತಿದ್ರು ಕೂಡ ಪವಿತ್ರ ಗೌಡ ಮಾತ್ರ ರಿಪ್ಲೈಯನ್ನು ಮಾಡ್ತಿರ್ಲಿಲ್ಲ. ಸೊ ಇದರಿಂದಾಗಿ ಸಿಡ್ಡಿಗೆದ್ದಂತಹ ರೇಣುಕಾಸ್ವಾಮಿ ಮೆಸೇಜ್ನ ಜೊತೆಗೆ ಅಶ್ಲೀಲ ಫೋಟೋಗಳನ್ನು ಕೂಡ ರವಾನೆಯನ್ನು ಮಾಡ್ತಾ ಇದ್ದ. ಸೊ ಇದರಿಂದಾಗಿ ಕೋಪಗೊಂಡಂತಹ ಪವಿತ್ರ ಗೌಡ ಈ ಒಂದು ವಿಷಯವನ್ನು ದರ್ಶನ್ ಗೆಳೆಯ ಪವನ್ಗೆ ಈ ಒಂದು ವಿಚಾರವನ್ನು ಅವರು ಹೇಳ್ತಾರೆ. ಆ್ಯಂಡ್ ಆ ನಂತರ ಇಲ್ಲಿ ಪವನ್ ಇನ್ನೊಂದು ಮೊಬೈಲ್ನಲ್ಲಿ ಇಲ್ಲಿ ರೇಣುಕಾಸ್ವಾಮಿಗೆ ಚಾಟನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ಸೊ ರಿಪ್ಲೈ ಬಂದಂತಹ ಖುಷಿಗೆ ರೇಣುಕಾಸ್ವಾಮಿ ಕೂಡ ಇಲ್ಲಿ ಚಾಟನ್ನು ಮಾಡ್ತಿದ್ದ. ಸೊ ಹೀಗೆ ಮಾತಾಡ್ತಾ ಮಾತಾಡ್ತಾ ರೇಣುಕಾಸ್ವಾಮಿಯ ಬಳಿ ಪವನ್ ಫೋಟೋವನ್ನು ಕಳಿಸುವಂತೆ ಹೇಳ್ತಾನೆ. ಸೊ ಅಂತೆ ಇಲ್ಲಿ ರೇಣುಕಾಸ್ವಾಮಿ ತನ್ನ ಒಂದು ಫೋಟೋವನ್ನು ಇಲ್ಲಿ ಕಳಿಸ್ತಾನೆ. ಸೊ ಫೋಟೋ ಸಿಕ್ಕ ಮೇಲೆ ಡಿಂಗ್ ಗ್ಯಾಂಗ್ ಆಟ ಇಲ್ಲಿ ಶುರುವಾಗುತ್ತೆ. ಆ್ಯಂಡ್ ಆ ನಂತರ ರೇಣುಕಾಸ್ವಾಮಿ ಇಲ್ಲಿ ಕೊಲೆಯಲ್ಲಿ ಅಂತ್ಯವಾಗಿದ್ದಾನೆ. ಸೊ ಇದಿಷ್ಟು ಇದೀಗ ಪೊಲೀಸ್ ತನಿಖೆಯ ಮೂಲಕ ಈ ಒಂದು ಮಾಹಿತಿ ಇದೀಗ ತಿಳಿದು ಬಂದಿದೆ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತದೆ ಎಂಬುದನ್ನು ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ, ಹಾಗೂ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.